ನಮಸ್ಕಾರ ಬಾಸ್, ಇವತ್ತು ನಾವು ಮಾತಾಡ್ತಿರೋದು ದುಡ್ಡು ಮಾಡೋ ಕಲೆ ಬಗ್ಗೆ. ಸಾಮಾನ್ಯವಾಗಿ ನಮಗೇನ್ ಗೊತ್ತು? ಕೆಲ್ಸಕ್ ಹೋಗ್ಬೇಕು, ಸಂಬಳ ತಗೋಬೇಕು, ಅಷ್ಟೇ ತಾನೇ? ಆದ್ರೆ ಪ್ರಪಂಚದಲ್ಲಿ ಕೆಲವರು ಅನ್ಕನ್ವೆನ್ಷನಲ್ ಆಗಿ ಯೋಚನೆ ಮಾಡಿ ಕುಳಿತಲ್ಲೇ ಕೋಟಿ ಕೋಟಿ ಸಂಪಾದನೆ ಮಾಡ್ತಾರೆ. ಇವತ್ತು ನಾನ್ ನಿಮ್ಗೆ ಹೇಳಕ್ ಹೊರಟಿರೋದು the million dollar home page ಅನ್ನೋ ಒಂದು ಕ್ರೇಜಿ ಎಕ್ಸ್ಪೆರಿಮೆಂಟ್ ಬಗ್ಗೆ. ಎರಡ್ ಸಾವಿರದ ಐದನೇ ಇಸ್ವಿ, ಅಲೆಕ್ಸ್ ಟ್ಯೂ ಅನ್ನೋ ಒಬ್ಬ ಹುಡುಗನ್ಗೆ ಕಾಲೇಜ್ ಫೀಸ್ ಕಟ್ಟಕ್ಕೆ ದುಡ್ಡಿರ್ಲಿಲ್ಲ. ಅವನೇನ್ ಮಾಡಿದ ಅಂದ್ರೆ, ಒಂದು ಸಿಂಪಲ್ ವೆಬ್ಸೈಟ್ ಕ್ರಿಯೇಟ್ ಮಾಡಿದ. ಆ ಪೇಜ್ನಲ್ಲಿ ಒಂದು ಮಿಲಿಯನ್ ಪಿಕ್ಸೆಲ್ ಇರೋ ಥರ ಡಿಸೈನ್ ಮಾಡಿದ. ಅಂದ್ರೆ ಒಂದು ಸ್ಕ್ರೀನ್ ಮೇಲೆ ಒಂದು ಮಿಲಿಯನ್ ಸಣ್ಣ ಚುಕ್ಕೆಗಳಿರ್ತವೆ ಅಂತ ಅನ್ಕೊಳ್ಳಿ. ಅವನ್ ಅನೌನ್ಸ್ ಮಾಡಿದ್ದು ಏನು ಅಂದ್ರೆ, ಪ್ರತಿ ಪಿಕ್ಸೆಲ್ನ ಬೆಲೆ ಒಂದು ಡಾಲರ್. ಯಾರಾದ್ರೂ ಒಂದು ಪಿಕ್ಸೆಲ್ ತಗೊಂಡ್ರೆ ಅಲ್ಲಿ ಅವರು ತಮ್ಮ ವೆಬ್ಸೈಟ್ ಲಿಂಕ್ ಅಥವಾ ಲೋಗೋ ಹಾಕಬಹುದು. ಶುರುನಲ್ಲಿ ಇದು ಎಲ್ಲರಿಗೂ ಹಾಸ್ಯಾಸ್ಪದವಾಗಿ ಕಂಡಿತು. ಯಾರಪ್ಪ ಈ ಚುಕ್ಕೆಗೆ ಒಂದು ಡಾಲರ್ ಕೊಡ್ತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಅಲೆಕ್ಸ್ ಹತ್ರ ಒಂದು ಸ್ಟ್ರಾಂಗ್ ಪ್ಲಾನ್ ಇತ್ತು. ಅವನಿದನ್ನ ಒಂದು ಚಾಲೆಂಜ್ ತರ ಪ್ರಚಾರ ಮಾಡಿದ. ಮೊದಲು ಕೆಲವರು ತಮಾಷೆಗೆ ಅಂತ ಒಂದಷ್ಟು ಪಿಕ್ಸೆಲ್ ತಗೊಂಡ್ರು. ಯಾವಾಗ ವೆಬ್ಸೈಟ್ ಸ್ವಲ್ಪ ಫೇಮಸ್ ಆಯ್ತೋ, ಆಗ ದೊಡ್ಡ ಕಂಪನಿಗಳಿಗೆ ಇದು ಒಂಥರ ಅಡ್ವರ್ಟೈಸಿಂಗ್ ಗೋಲ್ಡ್ ಮೈನ್ ತರ ಕಾಣಕ್ಕೆ ಶುರುವಾಯ್ತು. ಯಾಕಂದ್ರೆ ಆ ವೆಬ್ಸೈಟ್ಗೆ ಬರೋ ಟ್ರಾಫಿಕ್ ಅಷ್ಟಿತ್ತು. ನೋಡ್ ನೋಡ್ತಾ ಹತ್ತಿರ ಹತ್ತಿರ ಎಲ್ಲಾ ಪಿಕ್ಸೆಲ್ಗಳು ಸೇಲಾದವು. ಕೊನೆಯ ಸಾವಿರ ಪಿಕ್ಸೆಲ್ಗಳನ್ನ ಹರಾಜು ಹಾಕಿದಾಗ ಅವು ಮೂವತ್ತೆಂಟು ಸಾವಿರ ಡಾಲರ್ಗೆ ಸೇಲಾದವು. ಅಂದ್ರೆ ಬರೀ ಒಂದು ಐಡಿಯಾ ಇಟ್ಕೊಂಡು ಆ ಹುಡುಗ ಕೇವಲ ನಾಲ್ಕು ತಿಂಗಳಲ್ಲಿ ಒಂದು ಲಕ್ಷದ ಮೂವತ್ತೇಳು ಸಾವಿರ ನೂರು ಡಾಲರ್ ಗಳಿಸಿದ. ಅಂದ್ರೆ ಸುಮಾರು ಎಂಟು ಕೋಟಿ ರೂಪಾಯಿಗೂ ಹೆಚ್ಚು. ಈ ಕಥೆಯಿಂದ ನಾವು ಕಲಿಯೋದೇನಪ್ಪಾ ಅಂದ್ರೆ, ಮಾರ್ಕೆಟ್ನಲ್ಲಿ ಯಾವತ್ತೂ ವ್ಯಾಲ್ಯೂ ಕ್ರಿಯೇಟ್ ಮಾಡಕ್ಕೆ ದೊಡ್ಡ ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ, ಸ್ಮಾರ್ಟ್ ಅಬ್ಸರ್ವೇಷನ್ ಬೇಕು. ಇವತ್ತಿನ ಕಾಲದಲ್ಲಿ ಎನ್ಎಫ್ಟಿ ಆಗಿರಬಹುದು ಅಥವಾ ಡಿಜಿಟಲ್ ಆರ್ಟ್ ಆಗಿರಬಹುದು, ಈ ಎಲ್ಲದರ ಮೂಲ ಇರೋದು ಈ ತರಹದ ಕ್ರೇಜಿ ಐಡಿಯಾಗಳಲ್ಲೇ. ನಿಮ್ ಹತ್ರನೂ ಇಂತಹ ಐಡಿಯಾ ಇದ್ರೆ ಭಯಪಡಬೇಡಿ, ಜಸ್ಟ್ ಇಂಪ್ಲಿಮೆಂಟ್ ಮಾಡಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Unfold A I channel subscribe ಮಾಡಿ.